ದಿವ್ಯಾರ ಚರಣ ಕಮಲಲ್ಲಿ ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ವಿಷಯ ಏನಂತ ಕೇಳಿದ್ರೆ, ಇವತ್ತಿನ ವಿಷಯ ಮನುಷ್ಯನ ಶಕ್ತಿ. ಮನುಷ್ಯನ ಶಕ್ತಿ ಅಪರಂಪಾರ. ಈ ಜನ್ಮ ಕಲ್ಪವೃಕ್ಷ. ಇದ್ರೊಳಗೆ ಒಂದು ಮನಸ್ಸು ಅಂತ ಮನಸ್ಸು ಅಂತ ಈಸದ. ಆ ಮನ್ಸು ಆ ಆ ಮನಸ್ಸು ಅನ್ನೋದು ನಮ್ಮ ಜೀವನದ ಸರ್ವಯಾಮಿ ಅದು, ಭಾಳ ಪವರ್ಫುಲ್ ಅದ. ಹರಗುರು ಚರಮೂರ್ತಿ ಇದೇ ಹೇಳ್ತಾರೆ ಕಿ ಭಗವಂತ ಏನು ಮನಸ್ಸಂಬಂಧಿ ಕೊಟ್ಟನೋ ಅದ್ರೊಳಗೆ ಭಾಳ ಶಕ್ತಿ ಅದ. ಬಟ್ ಅದಕ್ಕೆ ನಾವು ಹ್ಯಾಂಗೆ ಇಕ್ಬೇಕು, ನಾವು ಅದಕ್ಕೆ ಹ್ಯಾಂಗೆ ಒಯ್ಬೇಕು, ಅದಕ್ಕೆ ನಾವು ಹ್ಯಾಂಗೆ ಇಟ್ಕೋಬೇಕು, ಅದು ತಕ್ಕದ ಹ್ಯಾಂಗೆ ನಡಿಬೇಕು, ಅದು ನಮ್ಮಲ್ಲಿ ಬೇಕಾಗ್ಯದ. ಮನ್ಸು ಎರಡು ನಮ್ನದ. ಮನ್ಸು ಅಧ್ಯಾತ್ಮ ಇತ್ತಂದ್ರೆ ಮುಗುಲೆತ್ತಕ್ಕೆ ಮುಟ್ಟಿಸ್ತದ. ಮನಸ್ಸು ಅಸಂಗದೊಳಗೆ ಇತ್ತಂದ್ರೆ, ದುಸ್ಸಂಗದಾಗ ಇತ್ತಂದ್ರೆ ಜೀವನ ಅಧೋಗತಿ ಪ್ರಾಪ್ತಿ ಮಾಡ್ತದೆ. ಅಜಗಜಾಂತರ ಪರಂತರ, ಆನೆಗೆ ಆಡಿಗಿದ್ದಪ್ಲೆ, ಆನೆ ಬೇರೆ ಆಡೆ ಬೇರೆ. ಆನೆ ಜೀವ ಇದ್ರೊಳಗದ, ಜೀವ ಅದ್ರೊಳಗೆ ಬಳಕಂದ್ರೆ ಆನೆ ಈಟ್ ಆಟದ, ಆಡ್ ಈಟಿ ಅದ. ಯಾಕಂತ ಕೇಳಿದ್ರೆ ಅದೊಂದು ದೊಡ್ಡ ಮಿಷಿನರಿ ಅದು ಮನಸ್ಸು, ದೊಡ್ಡ ದೊಡ್ಡ ತೇಜ್. ಅದಕ್ಕೆ ಯಾವ ಡ್ಯೂಟಿ ಕೊಟ್ಟರು ಅದಕ್ಕೆ ಶರಣರು ಹೇಳಿದ್ರು. ಅದಕ್ಕೆ ಒಂದೊಂದು ಕಡೆ ಮನುಷ್ಯಗೆ ದೇವು ಮಾಡಿದ್ರು. ಒಂದು ಶರಣರು ಹೇಳಿದ್ರು ಒಂದು ಕಡೆ ಅದಕ್ಕೆ ಸಿದ್ಧಿ ಅಂದರು. ಬಟ್ ನಾವು ಯಾವಾಗ ಈ ಜೀವಾತ್ಮ ಭಗವಂತ ಸ್ವರೂಪ ಜೀವಾತ್ಮ ಅದ, ಆ ಸಂಘದೊಳಗೆ ನಾವು ಅದಕ್ಕೆ ನಾವು ಗುರು ಮಾಡಿದೆವು ಅಂದ್ರೆ ನಮ್ಮ ಮಣ್ಣ ಮಣ್ಣು ಕಲಿಸ್ತದ, ಮಣ್ಣ ಮಣ್ಣು ಇದ್ರಾಗ ಕಲಿಸ್ತದ, ಮಣ್ಣ ಮಣ್ಣು ಅದ್ರಾಗ ಕಲಿಸ್ತದ. ಅದ್ರ ಫರಕ್ ಭಾಳ ಅದ. ನಶೆ ಆದಿಂದ ತೀರಿದ ಹೊರಗೆ ಬರಲ್ಲ. ನಶೆ ಅಧ್ಯಾತ್ಮ ನಶೆ ಅದ, ನಶೆ ಅಸಂಗ ನಶೆ ಅದ, ಸಂಘ ನಶೆ ಅದ. ನಶೆ ಅಡ್ಡು ಒಂದು ನಶೆ ಮುಕ್ತಿ ಕೊಡಿಸುವಂಥ ನಶೆ ಅದ, ಒಂದು ನಶೆ ಇಡೀ ಜೀವನ ಪುರಾಂತರ ಜನ್ಮ ಜನಾಂತರ ಪುರಾಂತರ ಇದಕ್ಕೆ ಜಾಲ ಹಾಕಿದ ಅದ. ಅಜ್ಞಾನದೊಳಗೆ ನಾವು ಬರ್ಬಾದ್ ಮಾಡಾಕ್ತದ, ಚಿಂದಿ ಚಿಂದಿ ಮಾಡ್ತದ. ಸುಜ್ಞಾನದೊಳಗೆ ಇಟ್ಟು ಸಾಧನೆ ಮಾಡ್ತದ, ಇಟ್ಟು ಸಾಧನೆ ಮಾಡ್ತದ. ಇವತ್ತಿನ ಲೋಕದಾಗ ಎಷ್ಟು ನಾವು ಎಲ್ಲ ಸಿದ್ಧಿ ಪ್ರಾಪ್ತಿ ಮಾಡಿ ಧೈರ್ಯ ಧೈರ್ಯ ಸ್ವರೂಪಕ್ಕೆ ಯಾರು ಪಾರು ಮಾಡಿಕೊಂಡು ಯಾರು ಹಿಡ್ಕೊಂಡು ಅವರೆಲ್ಲ ಮನುಷ್ಯನ ರಾಜರೇ ಅವರೆಲ್ಲ. ಮನುಷ್ಯ ಯಾರು ಸಿದ್ಧಿ ಪ್ರಾಪ್ತಿ ಮಾಡಿದ, ಮನುಷ್ಯ ಯಾರು ಸಾಧನೆ ಮಾಡಿದ, ಮನುಷ್ಯ ಯಾರು ಭಕ್ತಿ ಮಾಡಿದ, ಮನುಷ್ಯ ಆ ಟೈಪ್ ಮಾಡಿದ, ಯಾವ ಏನು ಯಾವ ತಾಕತ್ತಿತ್ತು ತಾಕಲ್ ಮಾಡೋದು? ಮನುಷ್ಯ ಇಲ್ಲ ಅಂದ್ರೆ ಏನಿಲ್ಲ. ಜಗದಾಗಿದ್ದಂಥ ವಸ್ತುಗಳು ಭಾಳ ನೋಕ್ಬೋದು, ಜಗದಾಗಿದ್ದಂಥ ವಸ್ತುಗಳು ಭಾಳ ಎತ್ಕೊಂಡು ಬಿಟ್ಬೋದು, ಜಗದಾಗಿದ್ದಂಥ ವಸ್ತುಗಳು ಭಾಳ ತೆಗಿಬೋದು, ನಮ್ಮಲ್ಲಿ ತಾಕತ್ತಿರೋ ಮತ್ತೊಬ್ಬ ವ್ಯಕ್ತಿ ಬಂದು ತೆಗಿಬೋದು, ನಮ್ಮ ಕೈಲಾಗೋದು ಮತ್ತೊಬ್ಬ ಮುಕ್ತಿ ಮಾಡ್ಬೋದು. ಅದರ ಬಳಿಕ ಅದು ಎಂಥ ವಸ್ತು ಯಾಕೆ ಹೋಗ್ಲಕ್ಕ ಸಾಧ್ಯ ಅದ, ಹೋಯ್ತು ಹೋದು. ಬಟ್ ಯಾರು ನಮ್ಮ ಮನುಷ್ಯನೊಳಗೆ ಅದನ್ನು ವಜ್ಜಿ ಅದಲ್ಲ ಮನುಷ್ಯಂದು, ಅದು ಯಾರನ್ನೂ ಸಾಧ್ಯ ಇಲ್ಲ. ಅದು ಸಾಧ್ಯ ನಮ್ಮ ನಿರ್ಣಯ ಆಗಿರ್ಬೇಕು, ಅದ್ರ ಮಾತ್ರ ಸಾಧ್ಯ ಅದ. ಇದು ಭಾಳ ಮುಷ್ಕಿಲ್ ಮಾಡ್ತದೆ. ಹೊರಗಿನ ವಜ್ಜಿ ಎಟ್ ಬೀಳ್ತದೆ, ಅದರ ಒಳಗಿನ ವಜ್ಜಿ ಹೋಗ್ಲಕ್ಕ ಸಾಧ್ಯ ಇಲ್ಲ. ಒಳಗಿತ್ತಂದ್ರೆ ಜೀವನದಾಗ ನಮಗೆ ಏಳೇ ಕೂಡಲ್ಲ, ಅದು ಕೂಡೇ ಕೂಡಲ್ಲ, ಅದು ಮಾಡೇ ಕೂಡಲ್ಲ. ಮನುಷ್ಯನ ಮಾತು ಕೇಳಿದ್ರೆ ಮಾತು ಬರ್ಬಾರ್ದು ಮಾಡಾಕ್ತದೆ ನಮ್ಮ ಜೀವನದಾಗ. ಹೊರಗಿನ ವಜ್ಜಿ ಯಾರ ತೆಗಿತಾವ, ಒಳಗಿನ ವಜ್ಜಿ ತೆಗಂತ ಯಾರಾಗಲ್ಲ. ಅದಕ್ಕೆ ಅದಕ್ಕಂತ ಹೊರಗುರು ಚರಮೂರ್ತಿಗಳು ಯಾವಾಗಲೂ ಸತ್ ಸತ್ಸಂಗದ ಇದ್ದಾಗೂ ಹರಿನಾಮ ಜಪ್ ಹರಗುರು ಚರಮೂರ್ತಿ ನಾಮಸ್ಮರಣೆ ಮಾಡ್ತಾರೋ ಜೀವನ ಕನೆಗ ಅಲ್ಲಿ ಪರ್ಯಾಯ ಐತಿ, ಚೇಂಜ್ ಐತಿ, ಬಂಧನ ಆಗಲಿ ಲಾಕ್ ಆಗಲಿ ಸಿಕ್ಬಿಡಲಿ, ಜೀವನ ಹಾಳು ಮಾಡ್ಕೊಂಬಲ್ಲಿ, ಹಾನಿ ಮಾಡ್ಕೊಂಬಲ್ಲಿ. ಇಷ್ಟು ಭಾರಿ ಮನ್ಸದ. ಎಲ್ಲದರ ನೆಗೆಟಿವ್ ಅದ, ಎಲ್ಲದರ ಪಾಸಿಟಿವ್ ಅದ. ಪಾಸಿಟಿವ್ ಏಟ್ ಪಾಸಿಟಿವ್ ಇರಬೇಕು, ಹಂಗೆ ಇರ್ಬೇಕು. ಪಾಸಿಟಿವ್ ಏಟ್ರು ಕಮ್ಮದ, ಎಷ್ಟು ನೆಗೆಟಿವ್ ಇರಬೇಕು ಅಷ್ಟು ನೆಗೆಟಿವ್ ಇರ್ಬೇಕು. ನೆಗೆಟಿವ್ ಸೋಚ್ ಮಾಡಬೇಕು. ಜೀವನ ಧನ್ಯ ಅದ. ಸೇಮ್ ಪರಮಾತ್ಮ ಅಂದ್ರೆ ಕುಡಿಸ ನೋಡಿ, ಪರಮಾತ್ಮ ಸೇಮ್ ಅದ, ಪರಮಾತ್ಮ ಅಂದ್ರೆ ಸೇಮ್ ಅದ. ದುಷ್ಟಗ್ನ ಆಟಿ ಅದ, ಸತ್ಸಂಗ ಮಾಡೋವನಿಗೂ ಆಟಿ ಅದ, ಮಹಾರಾಜಗೆ ಆಟಿ ಅದ, ಕಳ್ಳಗೆ ಆಟಿ ಅದ, ಅವನ ಗಾಳಿ ಆಟಿದ, ಭೂಮಿ ಆಟಿದ, ಎಲ್ಲ ಆಟಿದ. ಅದ್ರ ಅವನ ಕರ್ಮಫಲ ಅವನಿಗೆ ಉಣಿಸ್ತದ, ಅವನ ಕರ್ಮಫಲ ಅವನಿಗೆ ಜತ್ಕೊಂಡ್ಬಂದು ಕೊಡ್ತದ. ಸೇಮ್ ಅವ್ನು ಪರಮಾತ್ಮ ಅಂದಾಗ ಏನು ಫರಕಿಲ್ಲ. ನೀ ಹ್ಯಾಂಗೈತು ಆಗ ನೀ ತಪ್ಲಿಗೆ ಭಾಳ ತಿಂದು, ತಪ್ಲಿಗೆ ಭಾಳ ತಿಂದು, ಕೊಳ್ಳಾಗ ಕಿವ್ಯಾಗ ಐತವಲ್ಲ ನತ್ನಿ, ಜುಮ್ಕ, ಸುಪನಿ ಐತವಲ್ಲ ಇವೆಲ್ಲ. ಅದು ತೇಜಪ್ಪ ಹಾಕಿ ಬೆಂಕಿ ಕಾಸಿ ಕಾಸಿ ಬಡ್ದು ಬಡ್ದು ಡಿಸೈನ್ ಮಾಡಿ ಕೊಳ್ಳ ಹಾಕೋತೇವೆ. ಪರೀಕ್ಷೆ ಬೇಕಾಗ್ತದೆ. ಪರೀಕ್ಷೆ ಇಲ್ಲದ ಜೀವನದಾಗ ಏನಾಗಲ್ಲ. ನಾವು ಎಷ್ಟು ಭಕ್ತಿ ಮಾಡಕ್ಕೆ ಹೋಗ್ತೇವೆ, ನಾವು ಎಷ್ಟು ಭಕ್ತಿ ಮಾಡ್ತೇವೆ, ನಾವು ಎಷ್ಟು ಭಕ್ತಿ ಮಾಡೋ ಶುರು ಮಾಡ್ತೇವೆ, ಮನ್ಯಾಗ ಎಷ್ಟು ನಾವು ಪೂಜೆ ಮಾಡೋ ಶುರು ಮಾಡ್ತೇವೆ, ನಮ್ಗೆ ಆ ದುಶ್ಮ ಐತವ ಮನೆಯವ್ರು ಅದು ಬೈಲ ಶುರು ಮಾಡ್ತಾವೆ. ನಾವು ಎಷ್ಟು ಭಕ್ತಿ ಹೆಚ್ಚು ಮಾಡೋ ಶುರು ಮಾಡ್ತೇವೆ, ಆಸ್ ಮಂದಿಗೆ ಊರ ನಿಂದೆ ಆಡೋ ಶುರು ಮಾಡ್ತಾವೆ. ನಾವು ನಡೀತಾ ಇರ್ಬೇಕು, ನಡೀತಾ ಇರ್ಬೇಕು, ನಡೀತಾ ಇರ್ಬೇಕು, ನಡೀತಾ ಇರ್ಬೇಕು. ಇದು ಪರೀಕ್ಷೆ ಅದ. ಭಗವಂತ ಹಿಂಗೆ, ಭಗವಂತ ಇಲ್ಲ ಅಂತಿಲ್ಲ, ಭಗವಂತ ಅದಾನ ಅಂದ್ರೆ ಈಗ ಪುಕ್ಸಟಿ ಸಿಗಲ್ಲ, ಹಿಂಗೆ ಸಿಗಲ್ಲ, ಕುಚ್ ಪಾನಿಗ್ಲಿ ಕುಚ್ ಕೊನ ಪಡ್ತಾರೆ. ಡಿ ಸಿ ಆಗೋದು ಇಲ್ಲದ ಬಳಿಕ ಅಂದ್ರೆ ಭಾಳ ಬರಿಬೇಕಾಗ್ಯದ. ಬರ್ತಾನೆ ಡಿ ಸಿ ಆಗ್ಲಿಕ್ಕಾಗಲ್ಲ, ಸಾಧ್ಯ ಇಲ್ಲ. ಹಾಂ, ಡಿ ಸಿ ಅಂತ ಆಯ್ತಾ ಅಂತ ಮನಸ್ಸು ಅನ್ಬೋದು, ನೋಡ್ಬೋದು, ಹೇಳ್ಬೋದು, ಒಂದು ಡ್ರೆಸ್ ನೋಡ್ಬೋದು, ಒಂದು ಕಾನೂನು ಗೊತ್ತಾಗ್ಬೋದು. ಬಳಿಕ ಡಿ ಸಿ ಪೋಸ್ಟ್ ಬರ್ಬೇಕಾದ್ರೆ ಭಾಳ ಮುಷ್ಕಿಲ್ ಮಾತದ. ಪ್ರಮಾದ ಪ್ರಮಾದ ಪ್ರಾಪ್ತಿ ಅವನ್ ನಾವು ಯಾವಾಗ ಅವನಿಗೆ ಐತೀವೋ ಅವ ನಮ್ಮ ಹಾನ ಸಾರಿ ಜಗತ್ ಟೆಕ್ಸ್ ನೋಡ್ತಾರೆ. ಬಳಿಕ ನಮಗೇನು ಒಂದ್ಪೈಕಿ ಪರೀಕ್ಷೆದ ಪಾಸ್ ಮಾತು ಖತಮ್. ಒಂದು ಕತೆ ಕೇಳಿದೆ, ಆಗ ಕಪ್ಪಿಗಳಂತ ಕಪ್ಪಿ ಒಂದು ಗುಡ್ಡ ಇತ್ತು. ಗುಡ್ಡ ನಾಲ್ಕು ಕಪ್ಪಿ ಚಿಚಡಿ ಇರುತ್ತೆ, ಚಿಚಡಿ ಇರ್ತದೆ, ಒಂದಕ್ಕೊಂದು ಎರಡು ಏರುತ್ತಿದ್ದು ಅಂತ. ಥೋಡೆ ಎರಡು ಜಂಪ್ ಮೂರು ಜಂಪ್ ಹಿಡ್ಕೋಬೇಕು, ಕೆಳಗೆ ಬೀಳ್ಬೇಕು ಕಪ್ಪಿ. ಎರಡು ಜಂಪ್ ಮೂರು ಜಂಪ್ ಮ್ಯಾಗಿರ್ಬೇಕು, ಕೆಳಗೆ ಬೀಳ್ಬೇಕು. ಒಂದು ಕಪ್ಪಿ ಹಾಗೆ ಇರ್ತಿತ್ತು, ಹಾಗೆ ಇರ್ತಿತ್ತು. ಪೂರ ಬಲಿಕೆ ಬಂತು, ಏರ್ಲಾಕ ಮ್ಯಾಗ ಮುಗ್ಲಾಕ ಬಂತು. ಕಪ್ಪಿ ಕೆಳಗಿನ ಕಪ್ಪಿ ಅಂತ, ಏ ಏರ್ಬಿಡೋ ಸತತಿ, ಏ ಏರ್ಬಿಡೋ ಸತತಿ, ಓ ಏರ್ಬಿಡೋ ಸತತಿ, ಓ ಏರ್ಬಿಡೋ ಸತತಿ, ಎಲ್ಲ ಕಪ್ಪಿಗಳು ಗುಲ್ಲು ಮಾಡಿ ಮಾಡಿ ಏರತ್ತಿದ್ವು. ಬಟ್ ಅವ ಅಂದ್ ಹಾಗೆ ಇರತ್ತಿತ್ತು. ಅದು ಯಾಕೆ ಇರತ್ತಂದ್ರೆ ಅದಕ್ಕೆ ಕಿವಿನೇ ಇದ್ದಿಲ್ಲಂತ. ಅದು ಕಿವಿ ಇದ್ದಿಲ್ಲಂದ್ರೆ ಇದು ಇವು ಒಳ್ಳೆನ ಕೇಳಿ ಅದು ಭೀ ಕೆಳಗೆ ಹೋಗಿದ್ದಿತ್ತು. ಇವ್ರ ಮಾತು ಕೇಳಿದ್ರಕ್ಕೂ ಮ್ಯಾಗ ಹೋಗ್ಯದ. ಹಂಗೆ ನಮ್ಮ ಜೀವನಕ್ಕೆ ಈ ಭವ ನಾವು ಏನು ಮಾಡ್ಬೇಕಾಗ್ಯದ ಅಂದ್ರೆ ಕಿವುಡಾಗಿ ಹೋಗ್ಬೇಕಾಗ್ಯದ. ಕಿವುಡಾಗಿ ನಾವು ಸಾಧನೆ ಮಾಡೋ ಸಾಧ್ಯ ಅದ. ನಾವು ಈ ಲೋಕದಾಗ ಹುಚ್ಚು ಅನ್ಸ್ಕೊಂಡು ಸಾಧನೆ ಮಾಡೋ ಸಾಧ್ಯ ಅದ. ನಾವು ಈ ಲೋಕದಾಗ ಶಾಣೆ ಅನ್ಸ್ಕೊಂಡು ನಾವು ಸಾಧನೆ ಮಾಡೋಕ್ಕಾಗಲ್ಲ. ಈ ಮ ಈ ಲೋಕದಾಗ ನಾವು ಶಾಣೆ ಅನ್ಸ್ಕೊಂಡು ನಮ್ಮ ಜೀವನದಾಗ ಒಳ್ಳೆ ಕೆಲಸ ಆಗ್ಲಕ್ಕೆ ಮಾಡೋ ಸಾಧ್ಯ ಇಲ್ಲ. ಭಾಳ ಮಂದಿ ಭಾಳ ಮಾತಾಡ್ತಾವೆ, ಅವ್ರವ್ರಿಗೆ ಗೊತ್ತಲ್ಲ ಬಳಿಕ ನಮ್ಮ ಮಾತು ಭಾಳ ಹೇಳ್ತಾವೆ. ಅವ್ರವ್ರಿಗೆ ಏನು ಗೊತ್ತಿಲ್ಲ ಬಳಿಕ ನಮ್ಮ ಮಾತು ಭಾಳ ಗೊತ್ತವ್ರಿಗೆ. ಜೀವನದಾಗ ಇದೇ ಸಮಸ್ಯೆ ಅದ. ಪುಣ್ಯಾತ್ಮಗಳೇ, ನಾನು ವಿನಯ ಭಾವ ಹೇಳ್ತೀನಿ ನಿಮ್ಗೆ, ನನ್ನ ಅನುಭವ ಮಾತು ಹೇಳ್ತಿದ್ದೆ. ಇಲ್ಲಿ ಯಾರಿಗಾರ ಇಲ್ಲ, ಇಲ್ಲಿ ಯಾರಿಗಾರ ಹೇಳ್ತಿಲ್ಲ. ನಿನ್ನೆ ಇದ್ದಿ ನೀ ಮಸ್ತಿದ್ದು ಮಸ್ತ್ ಕೊಣಕೊಂದು ಸಾಧನ ಮಾಡಿ ಪರಮುಕ್ತಿ ಪಾಲಾಗಿ ನಡಿ. ಗುರು ಗುರು ಹಣ ಇಲ್ಲ ಅಂತಿಲ್ಲ, ಗುರು ಎಂತ ಭೀ ಸಾಥಿ ಕೊಟ್ಟಿಲ್ಲ, ಸಾಥಿ ಕೊಡೋವಿಲ್ಲ. ಎಲ್ಲ ಹಿಂಗೆ ಗುಲ್ಲಾಗಿರಂದು ಗುರು ಹೆಸರು ಬರ್ತಾನವ, ಅದು ಮಾತು ಬೇರೆ. ಗುರು ಇರಲಿ, ಹೇಳ ಹೆಸರಿಗೆ ಗುರು ಇರಲಿ, ಬಳಿಕಂದ್ರೆ ಮಾಡೋ ಇದ್ದಿ, ನಡೆಯೋ ಇದ್ದಿ, ಮಾಡಿಸೋ ಇದ್ದಿ. ಇದು ನನ್ನ ಅನುಭವ ಮಾಡ್ತಿದೆ, ಸಾಕ್ಷಿ ಮಾತು ಹೇಳ್ತಿದೆ. ಹರ್ ಹರ್ ಜನ ಇತಿಹಾಸ ನೋಡ್ರಿ, ಯಾವ ಗುರು ಯಾವ ಶಿಷ್ಯ ಯಾವ ಶಿಷ್ಯ ಸಾಥಿ ಮಾಡಿಲ್ಲ. ಶಿಷ್ಯ ಯಾವ ದುಡ್ದನೋ, ದುಡ್ದು ದುಡ್ದು ಮ್ಯಾಗ ದುಡ್ದು ದುಡ್ದು ಬಂದನೋ ಅಲ್ಲಿ ಆ ಲಾಸ್ಟ್ ಕೇಳಿದಾಗ ಆ ಗುರು ಅವನಿಗೆ ಸಾಥಿ ಕೊಟ್ಟನ, ಸಪೋರ್ಟ್ ಮಾಡಿದ ಬಳಿಕಂದ್ರೆ ಗುರು ಸಂಕಟ ದಿನ ಸಂಕಟನ ಯಾರು ಮಾಡಿಲ್ಲ.
ಗುರು ಭರವಸೆ ಮ್ಯಾಗ ಕೊಡ್ಲಾಕ ಹೋಗ್ಬೇಡ್ರಿ. ಗೌತಮ ಬುದ್ಧ ಹೇಳ್ಯಾರಲ್ಲ, ನಿಮ್ಮ ನೀವು ನಡ್ರಿ, ಯಾರ ಭರವಸೆ ಮ್ಯಾಗ ಇರ್ಲಾಕ ಹೋಗ್ಬೇಡ್ರಿ. ಇಲ್ಲಿ ಯಾರ್ದು ಯಾರಿಲ್ಲ, ಇಲ್ಲಿ ಯಾರಿಗ್ಯಾರಿಲ್ಲ. ತಮ್ಮ ತಮ್ಮ ನಡೆದ ತಮ್ಮ ನೆಳ ತಾವು ನಡ್ರಿ. ತಾವೇ ದೀಪ ಹಚ್ಕೋರಿ. ತನ್ನ ಗದ್ಲ ತಾ ಗದ್ಲಾಗ ಮಂದೆ ಬೆಳದಾಗ ಎಲ್ಲಿ ತನ ನಡೀತೀರಿ? ಮಂದೆ ಬೆಳ ನಡ್ಲಾಕ ಹೋಗ್ಬೇಡ್ರಿ, ತನ್ನ ಬೆಳ ತಾ ನಡ್ರಿ. ಅರ್ಥಾತ್ ಇವು ಹೇಳಿ ಇವತ್ತು ಇವತ್ತು ಇವು ಮಾತು ಹೇಳೋ ಕತಿ ಯಾಕಂತ ಕೇಳಿದ್ರೆ, ಮನಸ್ಸು ಇಂಥದಂತ ಕೇಳಿದ್ರೆ ಪರಮುಕ್ತಿ ಪಾಲನೆ ಮಾಡಿಸ್ತದೆ ಸತ್ಯ ಅದು. ಮನ್ಸು ಅಂತ ಪವರ್ಫುಲ್ ಅದ. ಮನ್ಸು ಮಾಡಿದ್ರೆ ಎಂಥ ಮಟ್ಟಿ ಭೀ ಇರ್ಬೋದು, ಮನ್ಸು ಇಲ್ಲಾಂದ್ರೆ ಪಲಂಗ್ ಹೇಳ್ಬಾರ್ದು, ಹೇಳೋಕ್ಕಾಗೋಲ್ಲ. ಅಷ್ಟು ಮನ್ಸಿನ ಪವರ್ ಅದ. ಮನ್ಸು ಮುಕ್ತಿ ಕೊಡಿಸೋದು ಮನುಷ್ಯ ಅದ, ಜೀವನದಾಗ ಮುಕ್ತಿ ಬಿಡಿಸೋದು ಮನುಷ್ಯ ಅದ. ಮನ್ಸು ಭಾಳ ಪವರ್ಫುಲ್ ಅದ. ಮನ್ಸಿಗೆ ಯಾವಾನು ಅದಕ್ಕೆ ಚಲೋ ದಶ ದಿಶೆ ಕೊಟ್ಟು, ಅದಕ್ಕೆ ಒಂದು ಮಹಾಂತ ಒಂದು ಭಾಳ ಶ ಅದಕ್ಕೊಂದು ಸಪೋರ್ಟ್ ಕೊಟ್ಟು, ಅದಕ್ಕೆ ಅದ್ರ ಮನ್ಸು ಅದಕ್ಕೆ ಅದ್ರ ಮಾತು ನಾವು ಕೇಳದೆ ಕೇಳಕ್ಕೆ ರೂಢಿ ಅದ, ಹೇಳಕ್ಕೆ ರೂಢಿ ಅದ, ಮಾಡಕ್ಕೆ ರೂಢಿ ಅದ. ಮನ್ಸು ಮಾಡ್ರೆ ಮಾತ್ರ ಸಾಧ್ಯ ಅದ. ಮನ್ಸು ಯಾನ್ ಭೀ ಕಾರ್ಯ ಮಾಡಲಿಲ್ಲ ಲೋಕದಾಗ ಯಾವ ಕಾರ್ಯ ಆಗ್ಲಕ್ಕ ಸಾಧ್ಯ ಇಲ್ಲ. ಎಲ್ಲ ಮನುಷ್ಯ ಮಾಡತ್ತೆ ಜೀವನದಾಗ. ಹರ್ ಚೀಜ್ ನೀವು ನೋಡ್ರಿ ಜಗದಾಗ ಏನ್ ಭೀ ಮಾಡತ್ತೆ ಮನುಷ್ಯ ಮಾಡತ್ತೆ. ಮನ್ಸೊಂದಿಲ್ಲ ಜೀವನದಾಗ ನಾವು ಇಲ್ಲೇ ಇಲ್ಲ, ಏನ್ ಭೀ ಇಲ್ಲ. ನಾವು ಜೀವನದಾಗ ಭಾಗಿಯಾಗಿದ್ದೇವೆ, ಭಾಳ ಹೊತ್ತಾಗ್ಯದ. ಮನ್ಸಿಗೆ ಭಾಳ ಕಂಟ್ರೋಲ್ ಮಾಡಿಟ್ಕೋರಿ, ಮನ್ಸಿಗೆ ಅಧ್ಯಾತ್ಮ ಹಚ್ಚರಿ. ಮನ್ಸು ಭಾಳ ಚಂದ ಅದ. ಮನುಷ್ಯ ಹೆಂಗದ ಅಂತ ಕೇಳಿದ್ರೆ ಕರ್ಕಸಿದ್ದಪ್ಲೆ ಹೋಗಪರಿ ಕೊಯ್ತದ, ಬರಬರಿ ಕೊಯ್ತದ, ಹೋಗಪರಿ ಕೊಯ್ತದ, ಬರಬರಿ ಕೊಯ್ತದ. ಇದು ಆರ್ಟ್ಸ್ ಆರ್ಟ್ ಸಿದ್ಧಿ ಪ್ರಾಪ್ತಿ ಮಾಡೋದದ. ಮನವೇ ಮಂತ್ರ ಮಾಡಿ ಜೀವನದೊಳಗೆ ಮನ್ಸು ಮಂಥನ ಮಾಡಿದೆ ಅಂದ್ರೆ ಜೀವನದಾಗ ಮನ್ಸು ಏನು ತಂದು ಕೊಡಲ್ಲ, ಯಾ ಏನಾಗಲ್ಲ, ಭಾಳ ಖುಷಿ ಆಗ್ತದ. ಪುಣ್ಯಾತ್ಮಗಳೇ, ಈ ಸಮಸ್ಯೆ ಅದಕ್ಕೆ ಸವಿಬಿಡಿ, ಬಿಡ್ಲಾಕ ಹೋಗ್ಬೇಡ್ರಿ, ಹುಚ್ಚಾಗ್ಲಾಕ ಹೋಗ್ಬೇಡ್ರಿ. ಎಲ್ಲೇನಿಲ್ಲ, ಯಾವ ಜಾಗದಾಗ ಏನಿಲ್ಲ, ಎಲ್ಲಿ ನಿಮ್ಗೆ ಸಿಗೋದಿಲ್ಲ. ನೀವು ಎಲ್ಲಿದ್ರೂ ಅಲ್ಲಿ ಭಾಳ ಅದ. ವಿಶ್ವಾಸಕ್ರಿ, ವಿಶ್ವಾಸಕ್ರಿ, ಭಾವ ಇಕ್ರಿ, ಶ್ರದ್ಧಾ ಇಕ್ರಿ. ಆದಂಥ ಭಾವ ಇಲ್ಲಿ ಇದು ಜೀವನದಾಗ ಭಾಳ ಕೈತದ. ಇವತ್ತು ಮಾಡಿದಾಗ ಭಾಳ ಹೊತ್ತಾಗ್ಯದ. ತಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ Yallalinga Siddhalinga Siddharama ತಮ್ಮೆಲ್ಲರ ಮನೆ ಸದಾ ಭರಿತ ನಂದಾದೀಪ ಗುರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಿನ ಮಾತಿಗೆ ಗುರಿಯಾಗಿ ಕೊಡ್ತೀನಿ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ. ಓಂ ನಮಃ.